Southwood Talkiesನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಈಗಾಗಲೇ ಕುಬುಸ ಚಿತ್ರದ ಟ್ರೈಲರ್ ಲಾಂಚ್ ಆಗಿದೆ. ಅಶ್ವಿನಿ ಅಮ್ಮ ಅವರು ಬಂದು ಟ್ರೈಲರ್ ಲಾಂಚ್ ಮಾಡಿದ್ದಾರೆ. ಇದರಲ್ಲಿ ಮುಖ್ಯ ಭೂಮಿಕೆಯಲ್ಲಿ ಭಾಗವಹಿಸುತ್ತಿರುವಂತಹ ಅಮ್ಮ ಮಂಜಮ್ಮ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವ್ರನ್ನ ಮಾತಾಡ್ಸೋಣ, ಸಿನಿಮಾ ಬಗ್ಗೆ ಕೇಳೋಣ, ಏನು ಹೇಳ್ತಾರೆ ಅಂತ. ಅಮ್ಮ ನಮಸ್ತೆ.
ಎಲ್ರಿಗೂ ನಮಸ್ಕಾರ. ಮೊಟ್ಟ ಮೊದಲನೇದಾಗಿ ಸೌತ್ವುಡ್ ಟಾಕೀಸಿನ ಪ್ರೇಕ್ಷಕರಿಗೆ ಈ ಮಂಜಮ್ಮ ಜೋಗತಿಯ ಅನಂತ ಅನಂತ ನಮಸ್ಕಾರಗಳು. ನಾವು ಇವತ್ತಿನ ಚಾಮುಂಡೇಶ್ವರಿ ಸ್ಟುಡಿಯೋದಲ್ಲಿ ಈ ಕುಬುಸ ಅನ್ನೋ ಒಂದು ಚಿತ್ರದ ಟ್ರೀಜರನ್ನು ನಮ್ಮ Ashwini Puneeth ರಾಜ್ ಅವರು ಅದನ್ನು ರಿಲೀಸ್ ಮಾಡಿದರು. ಇದು ನಮ್ಮ ಅಖಂಡ ಜಿಲ್ಲೆಯ ಬಳ್ಳಾರಿ ವಿಜಯನಗರ ಜಿಲ್ಲೆಯ ಸಾಹಿತಿಗಳು ಬರೆದಂಥ ಕುಮ್ಮು ವೀರಭದ್ರಪ್ಪ ಕೊಟ್ಟೂರಿನವರು ಅವರು ಬರೆದಂಥ ಒಂದು ಕಾದಂಬರಿಯನ್ನು ಇಟ್ಟುಕೊಂಡು ನಮ್ಮ ರಘುರಾಮ್ ಚರಣ್ ಆಲಿಯಾಸ್ ಅಡ್ಡ ರಮೇಶ್ ಹಾಗೂ ಶಿವಮೂರ್ತಿಯವರು ಹಾಗೂ ವಿ ಶೋಭಾ ಅವರು ಮತ್ತು ಇನ್ನೂ ಹಲವಾರು ಜನ ಸೇರಿ ಅದನ್ನು ಸಿನಿಮಾ ಮಾಡಬೇಕು ಅಂತ ಒಂದು ಸಂಕಲ್ಪವನ್ನು ಮಾಡಿಕೊಂಡು ಸಿನಿಮಾ ಮಾಡಬೇಕು. ಹೇಗೆ ನಮ್ಮ ಜಿಲ್ಲೆಯ ಕಲಾವಿದರುಗಳನ್ನು, ನಮ್ಮ ಜಿಲ್ಲೆಯ ಪರಿಸರಗಳನ್ನು, ನಮ್ಮ ಜಿಲ್ಲೆಯ ಪ್ಲೇಸ್ಗಳನ್ನು ನಮ್ಮ ಜಿಲ್ಲೆಯವರೇ ಎಲ್ಲರೂ ಸೇರಿಕೊಂಡು ಆಲ್ಮೋಸ್ಟ್ ಎಲ್ಲ ಜಾಸ್ತಿ ಇರೋರೆಲ್ಲ ನಮ್ಮ ಭಾಗದ ಜನನೇ ಈ ಕುಬ್ಸ ಚಿತ್ರದಲ್ಲಿರೋದು. ಅಂಥದ್ದು ಒಬ್ಬ ರಾಮ ರಾಮ ರೇ ಚಿತ್ರದ ಹೀರೋ ನಟರಾಜ್ ಎಸ್ ಭಟ್ ಅನ್ನೋರು ಅದರಲ್ಲಿ ಹೀರೋ ಪಾತ್ರವನ್ನು ಮಾಡಿದ್ದಾರೆ. ಮತ್ತು ನಮ್ಮ ಮಹಾಲಕ್ಷ್ಮಿ ಬೆಂಗಳೂರವರು ಅವರು ಸಹ ಇದರಲ್ಲಿ ಒಂದು ಹೀರೋಯಿನ್ ಪಾತ್ರವನ್ನು ಮಾಡಿ, ಇನ್ನೂ ಮಂಜುನಾಥ್ ಅನ್ನೋರು ಇನ್ನೂ ತುಂಬ ತಾರಾಗಣದಲ್ಲಿದ್ದಾರೆ. ಮತ್ತು ಈ ವಿಶೇಷವಾಗಿ ಈ ಕುಬುಸ ತೊಡದೇ ಇರೋ ಮಹಿಳೆ ಏನಿದ್ದಾಳಲ್ಲ ಅವರು ಸಹ ನಮ್ಮ ಮರಿಯಮ್ಮನಹಳ್ಳಿಯವರು, ಡಿ ಹನುಮಕ್ಕ ಅಂತ, ದುರ್ಗಾದಾಸ್ ಅವರ ಮಗಳು. ದುರ್ಗಾದಾಸ್ ಅಂದರೆ ಡಾಕ್ಟರ್ ರಾಜ್ಕುಮಾರ್ ಅವರ ಒಡನಾಡಿಗಳು, ಅವರ ಜೊತೆಗೆ ಪಾತ್ರ ಮಾಡಿದಂಥವ್ರು ನಮ್ಮ ದುರ್ಗಾದಾಸರು. ಅವರ ಮಗಳು ಹನುಮಕ್ಕ ಅಂತ ಬೆಂಗಳೂರಲ್ಲೇ ಇದ್ದಾರೆ. ಅವರು ರಂಗಭೂಮಿ ಕಲಾವಿದೆ, ಅದ್ಭುತ ಅಭಿನಯವನ್ನು ಆ ಚಿತ್ರದಲ್ಲಿ ಮಾಡಿದ್ದಾರೆ. ನನಗಂತೂ ತುಂಬ ಖುಷಿಯಾಗುತ್ತೆ. ಆ ಚಿತ್ರದಲ್ಲಿ ನಾನು ಹನುಮಕ್ಕನಿಗೆ ಗೆಳತಿಯಾಗಿ ಸಿನಿಮಾವನ್ನು ಮಾಡಿದ್ದೀನಿ. ಅದರಲ್ಲೂ ಸಹ ನಾನು ಟ್ರಾನ್ಸ್ಜೆಂಡರೇ. ಆದರೆ ನಾನು ಎಲ್ಲೂ ಸೆಕ್ಸ್ ವರ್ಕಿಗೆ ಹೋಗಲ್ಲ, ಎಲ್ಲೂ ಭಿಕ್ಷಾಟನೆಗೆ ಹೋಗಲ್ಲ. ಒಂದಷ್ಟು ಕುರಿಗಳನ್ನು ಮಾಡ್ಕೊಂಡು ಆ ಸಿನಿಮಾದಲ್ಲಿ ನಾನು ನಟಿಸ್ತಾ ನಟಿಸಿದ್ದೀನಿ. ನಾನು ಸುಮಾರು ಒಂದು ನಾಲ್ಕೈದು ಸಿನಿಮಾ ನಟಿಸಿದ್ದೀನಿ, ಸುಮಾರು ನಾಟಕಗಳನ್ನು ಆಡಿದ್ದೀನಿ, ಪುರುಷ ಪಾತ್ರ, ಸ್ತ್ರೀ ಪಾತ್ರ, ಅವೆಲ್ಲ ಒಂದು ರಂಗಭೂಮಿಯ ಹಿನ್ನೆಲೆ ಇರೋದ್ರಿಂದ ಸಿನಿಮಾದಲ್ಲಿ ಮಾಡೋದಕ್ಕೆ ನನಗೊಂದು ಒಳ್ಳೆಯ ಅವಕಾಶ ಸಿಕ್ತು. ಈ ಅವಕಾಶ ಇನ್ನೊಂದು ಮೂವತ್ತು ವರ್ಷದ ಕೆಳಗೆ ಸಿಕ್ಕಿದ್ರೆ ಇನ್ನೂ ಚಿಂದಿ ಉಡಾಯಿಸ್ಬಿಡ್ತಿದ್ದೇನೋ ಅಂತ ಅನ್ನಿಸ್ತಾ ಇದೆ. ಒಳ್ಳೆಯ ಅವಕಾಶ ಸಿಕ್ಕಿದೆ, ಮಾಡಿದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಎಲ್ಲರೂ Kannada ಚಿ ಚಿತ್ರವನ್ನು Kannada ಚಿತ್ರಮಂದಿರಕ್ಕೆ ಹೋಗಿ ಕಲಾವಿದರನ್ನು ಆರೈಸಿ, ಕಲಾವಿದರನ್ನು ಪ್ರೋತ್ಸಾಹಿಸಿ, ಕನ್ನಡವನ್ನು ಉಳಿಸ್ರಿ, ಕನ್ನಡವನ್ನು ಬೆಳೆಸ್ರಿ, ನಮ್ಮ ಸಂಸ್ಕಾರವನ್ನು ಉಳಿಸ್ರಿ, ನಮ್ಮ ಸಂಸ್ಕೃತಿಯನ್ನು ಎತ್ತಿ ಹಿಡಿಯೋಣ.
ಕಲಾವಿದರನ್ನು ಎತ್ತಿ ಹಿಡಿಯೋಣ ಅಂತ ಹೇಳ್ತಾ ಕಡ್ಡಾಯವಾಗಿ ಕನ್ನಡವನ್ನು ನಾವು ಕಾಪಾಡೋಣ, ಕಲಾವಿದರನ್ನು ಕಾಪಾಡೋಣ. Kannada ಅಂದರೆ ನಮ್ಮ ಹೆತ್ತ ತಾಯಿ ಇದ್ದಾಗೆ, ಹೆತ್ತ ತಾಯಿಗೆ ಗೌರವವನ್ನು ಕೊಡೋಣ ಅಂತ ಮತ್ತೊಮ್ಮೆ ತಮ್ಮೆಲ್ಲರಿಗೂ ನಮಸ್ಕಾರಗಳು.
ನನಗೆ ಪ್ರಶ್ನೆ ಕೇಳೋಕ್ಕೆ ಬಿಡಲಿಲ್ಲ, ಎಲ್ಲವನ್ನೂ ಕೂಡ ನೀವೇ ಹೇಳಿಬಿಟ್ರಿ. ಆದರೂ ಒಂದು ಪ್ರಶ್ನೆ, ನಮ್ಮ ಬೆಂಗಳೂರಿನ ಜನಕ್ಕೆ, ಈ ಭಾಗದ ಜನಕ್ಕೆ ಕುಪ್ಸ ಅಂದರೆ ಏನು ಅಂತ ಗೊತ್ತಿಲ್ಲ, ಅದ್ರ ಬಗ್ಗೆ ಒಂದಿಷ್ಟು ಹೇಳ್ಬೋದಾ?
ಹ್ಞೂ ಇದು ಕುಬುಸ ಅಂದರೆ ಏನಪ್ಪ ಅಂದರೆ, ಈಗ ಸುಮಾರು ಒಂದು ಅರವತ್ತು ಎಪ್ಪತ್ತು ವರ್ಷದ ಕೆಳಗೆ ಬೋವಿ ಜನಾಂಗದ ಮಹಿಳೆಯರು ಕುಬುಸವನ್ನು ಹಾಕ್ತಾ ಇರಲಿಲ್ಲ. ಇವಾಗ ಎಲ್ಲರೂ ಹಾಕ್ತಾ ಇದ್ದಾರೆ. ಅದು ಎಲ್ಲೋ ಒಂದು ಕಡೆ ಮಟ್ಟದಲ್ಲಿರ್ತಕ್ಕಂಥ ಹಳ್ಳಿಗಳಲ್ಲಿ ಈಗಲೂ ವಯಸ್ಸಾದವರು ಎಂಬತ್ತು ತೊಂಬತ್ತು ವರ್ಷ ವಯಸ್ಸಿರೋ ಹೆಣ್ಮಕ್ಳು ಸಹ ಆ ಕುಬುಸವನ್ನು ಹಾಕಿರೋದಿಲ್ಲ, ತೀರಾ ಹಿಂದುಳಿದ ಹಳ್ಳಿಗಳಲ್ಲಿ. ಅಂಥ ಒಬ್ಬ ಮಹಿಳೆಯ ಕಥೆಯನ್ನು, ಕಾದಂಬರಿಯನ್ನು, ಆ ಕುಬುಸ ಹಾಕದೇ ಇರೋ ಮಹಿಳೆ ಆಗ ಅದನ್ನು ಕಥೆಯನ್ನು ಇಟ್ಟುಕೊಂಡು ಈಗಿನ ಜನಕ್ಕೆ ತೋರಿಸ್ತಕ್ಕಂಥ ಪ್ರಯತ್ನವನ್ನು ನಮ್ಮ ರಘುರಾಮ್ ಚರಣ್ ಅವರು ಮಾಡಿದ್ದಾರೆ. ಅದ್ಭುತ. ನಮ್ಮ ಪ್ರದೀಪ್ ಚಂದ್ರ ಅವರು ನಿರ್ದೇಶನವನ್ನು, ಪ್ರದೀಪ್ ಚಂದ್ರ ಅವರು ಸಂಗೀತವನ್ನು ತುಂಬ ಅದ್ಭುತವಾಗಿ ಅಳವಡಿಸಿದ್ದಾರೆ. ಚೇತನ್ ಅವರು ಕ್ಯಾಮ್ರಾಮ್ಯಾನ್ ಆಗಿ ತುಂಬ ಚೆನ್ನಾಗಿ ಆ ಚಿತ್ರವನ್ನು ಮಾಡಿದ್ದಾರೆ. ದಯವಿಟ್ಟು ಎಲ್ಲರೂ ಚಿತ್ರಮಂದಿರಗಳಿಗೆ ಹೋಗಿ ದುಡ್ಡು ಕೊಟ್ಟು ಚಿತ್ರಮಂದಿರದಲ್ಲಿ ನೋಡ್ರಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಚ ಸಿನಿಮಾ ರಿಲೀಸ್ ಆಗಿ ಒಂದು ಮೂರು ದಿನಕ್ಕೆ ಮೊಬೈಲಲ್ಲಿ ಹುಡ್ಕಾಡೋಕೆ ಹೋಗ್ಬೇಡ್ರಿ, ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡ್ರಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ನಮ್ಮ Kannada ಚಿತ್ರರಂಗದಲ್ಲಿ ಇತ್ತೀಚಿನ ದಿನಕ್ಕೆ ಸಾಹಿತ್ಯ ಆಧಾರಿತ ಚಿತ್ರಗಳು ಬರೋದು ತುಂಬ ಕಡಿಮೆ ಆಗಿದೆ. ಆದರೆ ನಿಮ್ಮ ಚಿತ್ರ ಕುಬುಸ ಅನ್ನೋದು ಬಂದಿದೆ. ನಿರ್ದೇಶಕರು ಇದನ್ನು ಜನಕ್ಕೆ ಯಾವ ರೀತಿ ತೋರಿಸಿದ್ದಾರೆ, ಯಾವ ಭಾಷೆಯಲ್ಲಿ? ಅಂದರೆ ನಮ್ಮ ಕನ್ನಡದಲ್ಲಿ ಒಂದೊಂದು ಜಾಗದಲ್ಲೂ ಒಂದೊಂದು ಭಾಷೆಯ ಶೈಲಿ ಇದೆ, ಯಾವ ಭಾಷೆಯ ಶೈಲಿಯಲ್ಲಿ ತೋರ್ಸೋಕೆ ಇಷ್ಟ?
ಅದನ್ನು ಯಾವ ಭಾಷೆಯಲ್ಲಿ ತೋರಿಸಿದ್ದಾರೆ ಅಂದರೆ, ಇಷ್ಟು ದಿವಸ ಸಿನಿಮಾದಲ್ಲೆಲ್ಲ ಮಂಡ್ಯದ ಕಡೆ ಭಾಷೆ ಬರ್ತಾಯಿತ್ತು, ಅದನ್ನು ಒಪ್ಕೊಂಡಿದ್ದಾರೆ, ಮಂಡ್ಯದ ಭಾಷೆಯನ್ನು ಒಪ್ಕೊಂಡಿದ್ದಾರೆ. ಇನ್ನು ಬೇರೆ ಬೇರೆ ಕಡೆ ಭಾಷೆಗಳ ಕನ್ನಡನ ಒಪ್ಕೊಂಡಿದ್ದಾರೆ. ಅದೇ ನಮ್ಮ ಒಂದು ಬಳ್ಳಾರಿ ಭಾಷೆಯ ಸಹ ಒಂಥರ ಇದೆ, ಬಾರಲೋ ಹೋಗಲೋ, ಬಾರಲೋ ಹೋಗೋದು ಅನ್ನೋದು, ಒಂದು ಬೇ ಅನ್ನೋದು, ಅವು ಒಂದು ಹೊಸ ಹೊಸ ಪದಗಳಿದ್ದಾವೆ ನಮ್ಮ ಬಳ್ಳಾರಿ ಭಾಷೆಯಲ್ಲಿ. ಅಂಥ ಒಂದು ಭಾಷೆಯನ್ನು ಇಟ್ಕೊಂಡು ಈ ಚಿತ್ರವನ್ನು ಮಾಡಿದ್ದಾರೆ. ಅದನ್ನು ಎಲ್ಲರೂ ಪ್ರೋತ್ಸಾಹಿಸಬೇಕು.
ಹೌದು, ಹೇಗೆ ಅನ್ನಿಸ್ತಾ ಇತ್ತು ಆ ಶೂಟಿಂಗ್ನಲ್ಲಿ ಆ ಭಾಷೆ ಜೊತೆ, ಅದನ್ನು ಮುಖ್ಯ ಭೂಮಿಕೆಯ ಸ್ನೇಹಿತೆಯಾಗಿ ಮಾತಾಡಲೇಬೇಕು ಆ ಭಾಷೆನ ಮಾತಾಡ್ತಾ ಇದ್ದಾಗ ಆ್ಯಕ್ಟಿಂಗ್ ಎಲ್ಲ ಹೇಗೆ ಅನ್ನಿಸ್ತಾ ಇತ್ತು?
ನನಗೆ ನಾನು ಅದೇ ಭಾಗದವಳೆ ಅಲ್ಲ, ನನಗೇನು ತೊಂದರೆ ಆಗಲಿಲ್ಲ, ಖುಷಿ ಆಗ್ತಾಯಿತ್ತು. ನನಗಿನ್ನು ಈ ಭಾಗದಲ್ಲಿ ಬಂದು ಬಾ ಸಿನಿಮಾ ಮಾಡಿದರೆ ಕಷ್ಟ ಆಗುತ್ತೆ. ಅದೇ ಭಾಷೆಯ ಭಾಗದವಳಾಗಿರೋದ್ರಿಂದ ನನಗೇನು ಕಷ್ಟ ಅನ್ನಿಸ್ಲಿಲ್ಲ, ಮಾಡಿದೆ.
ಓಕೆ, ನಿಮ್ಮ ಜೊತೆ ಇನ್ನೂ ಹಲವಾರು ನಟರುಗಳು ನಟಿಸಿದ್ದಾರೆ, ಅಂದರೆ ಈಗ ಕಿರಿಯ ನಟರು ಕೂಡ ಬಂದಿದ್ದಾರೆ. ನಿಮ್ಮ ಭಾಷೆಯನ್ನು ಅವ್ರು ಕಲಿಬೇಕು ಅಂದಾಗ ಮಹಾಲಕ್ಷ್ಮಿ ಅವರು, ಮಹಾಲಕ್ಷ್ಮಿ ಹೀರೋಯಿನ್ ಮಹಾಲಕ್ಷ್ಮಿಯಾಗಿ ಹೇಗೆ ಹೇಳ್ಕೊಡ್ತಾ ಇದ್ರಿ ಅವರಿಗೆ, ಯಾವ ಥರ?
ಆ ಡೈರೆಕ್ಟ್ರು ಅವ್ರಿಗೆ ತುಂಬ ಕೂಡಿಸಿ ಮೊದಲೇ ಅವ್ರ ಸ್ಕ್ರಿಪ್ಟನ್ನು ಕೊಟ್ಟು ಅವ್ರಿಗೆ ಈ ಥರ ಡೈಲಾಗ್ ಇರುತ್ತೆ, ಈ ಥರ ಆ ಪೊಸಿಷನ್ನ ಹೇಳ್ತಾಯಿದ್ರು, ಇದನ್ನು ಈ ಥರನೇ ಹೇಳ್ಬೇಕು, ಅದನ್ನು ಕಲ್ಪನೆ ಮಾಡಿಕೊಟ್ರು. ನಟರಾಜ್ಗಾಗಿರ್ಬೋದು, ಮಹಾಲಕ್ಷ್ಮಿಗಾಗಿರ್ಬೋದು, ಅವ್ರು ಈ ಭಾಗದ ನಟರಾಗಿರೋದ್ರಿಂದ ಅವ್ರಿಗೆ ಹೇಳ್ಕೊಡ್ತಾಯಿದ್ರು. ಆದಷ್ಟು ಮಾತಾಡಿದ್ದಾರೆ. ಆದರೆ ಅವರು ಒಂದು ಸ್ವಲ್ಪ ವಿದ್ಯಾವಂತರಲ್ಲ, ಮಾತಾಡಿದ್ದಾರೆ.
ಕರ್ನಾಟಕ ಅಂದರೆ ಕರ್ನಾಟಕದ ಭಾಷೆ KANNADA ಭಾಷೆ ಅಂದರೆ ನಮಗೆ ನೆನಪಾಗೋದು ಡಾಕ್ಟರ್ ರಾಜ್ಕುಮಾರ್ ಅವರು. ಹಲವಾರು ಭಾಷೆಗಳು ನಟಿಸಿದ್ದಾರೆ. ಅವರ ಸೊಸೆ ಬಂದು ಈ ಸಿನಿಮಾದ ಟ್ರೈಲರ್ ಲಾಂಚ್ ಮಾಡುವಾಗ ಅದು ನಿಮ್ಮ ಪಕ್ಕದಲ್ಲಿ ನಿಂತ್ಕೊಂಡು ಟ್ರೈಲರ್ ಲಾಂಚ್ ಮಾಡ್ತಾರೆ, ಆ ಖುಷಿ ಹೇಗಿತ್ತು?
ತುಂಬ ಖುಷಿ ಆಯಿತು. ನಾವು ರಾಜ್ಕುಮಾರ್ನಂತೂ ನೋಡೋಕ್ಕಾಗಲೇ ಇಲ್ಲ, ರಾಜ್ಕುಮಾರ್ ನೋಡಲಿಲ್ಲ. ಅವಕಾಶಗಳಿದ್ದು ನಾವು ಬೆಂಗಳೂರಿಗೆ ಅವರಿದ್ದಾಗ ಬೆಂಗಳೂರಿಗೆ ಬರ್ತಾ ಇರಲಿಲ್ಲ. ನಾನು ಅವರು ಹೋದ ನಂತರ ಇತ್ತೀಚಿನ ದಿನಗಳಲ್ಲಿ ನಾನು ಅಕಾಡೆಮಿ ಅಧ್ಯಕ್ಷಳಾದ ಮೇಲೆ ಅದೊಂದಿಷ್ಟು ಬೆಂಗಳೂರು ಜಾಸ್ತಿ ಬರೋದು ಹೋಗೋದು ಶುರುವಾಯಿತು. ಅವರನ್ನು ನೋಡಿದ್ದಿಲ್ಲ, ಆದರೆ ಅವ್ರ ಸೊಸೆನ ನೋಡಿದೆ. ನಾವೆಲ್ಲ ಅವರ ಸಿನಿಮಾಗಳನ್ನು ನೋಡಿ ಕಲ್ತಿದ್ದೇ ಜಾಸ್ತಿ. ನಾನು ಒಂದು ಕೀಚಕ ಅಂತ ಒಂದು ಶಿವಾರ್ಜುನರ ಯುದ್ಧ ಅಂತ ನಾಟಕ ಮಾಡ್ತಾಯಿದ್ದೆ. ಆ ನಾಟಕದಲ್ಲಿ ನಾನು ಕೀಚಕನ ಪಾತ್ರವನ್ನು ಮಾಡಿದ್ದೀನಿ. ಕೀಚಕನ ಪಾತ್ರ ಮಾಡಿದಾಗ ತುಂಬ ಜನ ನನಗೆ ರಾಜ್ಕುಮಾರನ್ನು ನೆನೆಸ್ಕೊಂಡಿದ್ದಾರೆ, ಎನ್ ಟಿ ಆರ್ ರಾಮರಾವ್ ನೆನೆಸ್ಕೊಂಡಿದ್ದಾರೆ, ವಜ್ರಮುನಿ ಅವ್ರನ್ನ ನೆನೆಸ್ಕೊಂಡಿದ್ದಾರೆ, ಪೌರಾಣಿಕ ಸೇ ಗೆಟಪ್ಪಲ್ಲಿ ಅದು ಅವರನ್ನೆಲ್ಲ ನೆನೆಸ್ಕೊಂಡಿದ್ದಾರೆ. ನನಗೆ ಅದು ಖುಷಿ ಆಗುತ್ತೆ. ಈಗ ಅಂಥವ್ರ ಸೊಸೆ ಪಕ್ಕ ನಿಂತ್ಕೊಂಡು ಅವರು ನಾವು ಎಲ್ಲ ಒಟ್ಟಿಗೆ ಸೇರಿ ಅದನ್ನು ಮಾಡಿದ್ವಲ್ಲ ಅಂತ ಖುಷಿ ಅನ್ನಿಸ್ತಾ ಇದೆ.
ಯಾವುದೇ ಹೊಸಬರ ಸಿನಿಮಾ ಬಂದರೂ ದೊಡ್ಡ ಮನೆ ಯಾವಾಗಲೂ ಕೈ ಜೋಡಿಸುತ್ತೆ, ಇನ್ನು ಪರೋಕ್ಷವಾಗಲಿ ಪ್ರತ್ಯಕ್ಷವಾಗಲಿ ಬೆನ್ನು ತಟ್ಟುತ್ತೆ. ಈ ಸಿನಿಮಾಗೂ ದೊಡ್ಡ ಮನೆ ಹಾರೈಸಿದೆ ನಿಮಗೆ. ಮತ್ತು ಟ್ರೈಲರ್ ನೋಡಿ ಖುಷಿಪಟ್ಟು ಕುಸುಮ್ ಕುಬುಸ ಅನ್ನೋ ಸಿನಿಮಾ ಹಿಟ್ಟಾಗಲಿ ಅಂತ ಹೇಳ್ತೀವಿ. ಆದಷ್ಟು ಬೇಗ ಚಿತ್ರಮಂದಿರಕ್ಕೆ ಬರಲಿ, ಯಶಸ್ಸನ್ನು ಕಾಣಲಿ ಅಂತ ಹೇಳ್ತಾ ಮುಗಿಸ್ತೀವಿ. ಧನ್ಯವಾದಗಳು, ಒಳ್ಳೆಯದಾಗಲಿ.